K K R Punjab ಗೆದ್ದ ನಂತರ ಆರ್ ಸಿ ಬಿಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಪಾಯಿಂಟ್ಸ್ ಟೇಬಲ್? ಈ ನಾಲ್ಕು ತಂಡಗಳು I P ಎಲ್ನಿಂದ ಹೊರಗೆ. ನಿನ್ನೆ ಎರಡು ಮ್ಯಾಚ್ ಇತ್ತು. ಫಸ್ಟ್ ಮ್ಯಾಚ್ ಗೆದ್ದಿದ್ದು KKR. ಒಂದು ಬಾಲ್ಗೆ ಮೂರು ರನ್ ಬೇಕಾಗಿರುತ್ತೆ, ಆಗ ಗೆಲ್ತಾರೆ. ರಿಯಾನ್ ಪರಾಗ್ ಆರು ಸಿಕ್ಸರ್ಗಳು ರೋ ಆಗಿ ಹೊಡೆದಿದ್ರು. ಸಾಕಾಗಿತ್ತು ಗುರು ಮ್ಯಾಚು. ಗೂಸ್ ಬಂಪ್ಸ್ ಮೂಮೆಂಟು ಕೂಡ ಬಂತು. R C B C S K ಥರ ಇರಲಿಲ್ಲ, ಆದರೂ ಬೇರೆ ಥರನೇ ಡಿಫ್ರೆಂಟ್ ಇತ್ತು. ಸೆಕೆಂಡ್ ಮ್ಯಾಚು ಪಂಜಾಬ್ ಹಾಗೂ ಎಲ್ ಎಸ್ ಜಿ. ಪಂಜಾಬ್ ತಂಡ ಸಖತ್ತಾಗಿ ಗೆದ್ದಿದೆ. ಪಂಜಾಬ್ ತರ್ಟಿ ಸೆವೆನ್ ರನ್ಸಿಂದ ಗೆದ್ದರೆ KKR ಒಂದು ರನ್ಗಳಿಂದ ಗೆದ್ದಿದೆ. ಇದು ಆರ್ ಸಿ ಬಿ ತಂಡಕ್ಕೆ ಲಾಭ ಆಯಿತಾ, ನಷ್ಟ ಆಯಿತಾ? ಪಂಜಾಬ್ ಗೆದ್ದಿದ್ದು ಆರ್ ಸಿ ಬಿ ತಂಡಕ್ಕೆ ಕಷ್ಟ ಆಯಿತು. ಆದರೆ KKR ಗೆದ್ದಿದ್ದು ಆರ್ ಸಿ ಬಿ ತಂಡಕ್ಕೆ ಲಾಭನೂ ಆಗಿಲ್ಲ, ನಷ್ಟನೂ ಆಗಿಲ್ಲ. ಒಟ್ಟಿನಲ್ಲಿ ಇವರಿಬ್ಬರು ಗೆದ್ದಿದ್ದಕ್ಕೆ ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ. ಯಾಕಪ್ಪ ಅಂದರೆ ಬೇರೆ ತಂಡಗಳೆಲ್ಲ ಕೂಡ ಕೆಳಗಡೆ ಹೋಗಿದೆ. ಇದು I P L points table. R C B number one, number two Punjab, number three Mumbai, number four G T, number five D C, six K K R, seven Lucknow. Rajasthan Royals, S R H, C S K ಈ ಮೂರು ತಂಡಗಳು I P ಎಲ್ನಿಂದ ಹೊರಗೆ. KKR, ಲಕ್ನೋವು ಇನ್ನು ಒಂದೇ ಒಂದು ಮ್ಯಾಚ್ ಸೋತರೆ ಅವರು ಕೂಡ I P ಎಲ್ನಿಂದ ಹೊರಗೆ ಹೋಗಬೇಕಾಗುತ್ತೆ. ಯಾಕಪ್ಪ ಅಂದರೆ ಇಬ್ಬರೂ ಕೂಡ ಹನ್ನೊಂದರಲ್ಲಿ ಐದೈದು ಪಂದ್ಯಗಳನ್ನು ಗೆದ್ದಿದ್ದಾರೆ. ಡಿ ಸಿ, ಜಿ ಟಿ, ಮುಂಬೈ ತಂಡಕ್ಕೆ ಇವಾಗ ದೊಡ್ಡ ಮೈಲುಗಲ್ಲನ್ನೇ ಕಾಯ್ತಿದೆ ಅಂತ ಹೇಳ್ಬೋದು. ಎಲ್ಲ ಮ್ಯಾಚು ಅವರು ಕೂಡ ಗೆದ್ಕೊಬರ್ಬೇಕಾಗುತ್ತೆ, ಆರ್ ಸಿ ಬಿ ತಂಡವನ್ನು, ಪಂಜಾಬ್ ತಂಡವನ್ನು ಕೆಳಗಡೆ ಇಳಿಸಬೇಕು ಎಂದರೆ. ಇದು ಇವತ್ತಿನ ಬೆಂಕಿ ಅಪ್ಡೇಟು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದು I P L ಹೊಸ points table. R C B ತಂಡಕ್ಕೆ ಹಾದಿ ಫುಲ್ಲು ಈಸಿಯಾಗಿದೆ. ಇನ್ನು ಮೂರು ಮ್ಯಾಚ್ ಬಾಕಿ ಇದೆ. ಮೂರರಲ್ಲಿ ಮೂರಕ್ಕೆ ಮೂರು ಗೆದ್ದುಬಿಟ್ರೆ ಬೆಟರು. ಎರಡು ಗೆದ್ದರೂ ಸಾಕು, ಕ್ವಾಲಿಫೈ ಆಗ್ತೀವಿ. ನಂಬರ್ ಒನ್, ನಂಬರ್ ಟು ಬರಬೇಕಂದ್ರೆ ಎಲ್ಲ ಮ್ಯಾಚು ಕೂಡ ಗೆಲ್ಲಬೇಕಾಗುತ್ತೆ ನಮ್ಮ ಆರ್ ಸಿ ಬಿ ತಂಡ. ಲಕ್ನೋ ಮೇಲೆ ಒಂದು ಮ್ಯಾಚ್ ಇದೆ, ಅದನ್ನು ಬಿಟ್ಟರೆ ಎಸ್ ಆರ್ ಎಚ್ ಮೇಲೆ ಒಂದು ಮ್ಯಾಚ್ ಇದೆ. ಸಖತ್ ಸಖತ್ ಸಖತ್. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ಇದು I P L ಹೊಸ ಪಾಯಿಂಟ್ಸ್ ಟೇಬಲ್.